Sunburn ಸಮಸ್ಯೆಯಿಂದಾಗಿ ನಿಮ್ಮ ಮುಖ ಕಪ್ಪಾಗಿದೆಯಾ? ಹಾಗಾದರೆ ನಿಮಗೊಂದು ಅತ್ಯುತ್ತಮವಾದ ಮನೆಮದ್ದನ್ನು ನಾನು ಇಲ್ಲಿ ಹೇಳಿದ್ದೇನೆ. ಇದನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮ್ಮ ಮುಖದ ಈ ಸನ್ಬರ್ನ್ ಸಮಸ್ಯೆಗೆ ಪರ್ಮನೆಂಟ್ ಆದಂಥ ಪರಿಹಾರ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ನಿಮಗೊಂದು ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದೇನಂತೇಳಿದರೆ, ಈ ಕೆಲವರಿಗೆ ಬಹಳಷ್ಟು ಜನರಿಗೆ ಏನಾಗುತ್ತೆ, ಸನ್ ಬರ್ನ್ ಅಂತೇಳಿ ಹೇಳ್ತಾರೆ. ಅಂದರೆ ಸೂರ್ಯನ ಕಿರಣಕ್ಕೆ ಅವರು ಮೈನ ಒಡ್ಕೊಂಡಾಗ ಏನಾಗುತ್ತೆ, ಮುಖ ಅಥವಾ ಕೈ ಕಾಲು ಈ ಥರ ಎಲ್ಲ ಕಡೆ ಒಂದು ರೀತಿ ಬರ್ನ್ ಆದ ರೀತಿಯಲ್ಲಿ ಆಗುತ್ತೆ, ಅಂದರೆ ಬ್ಲ್ಯಾಕ್ ಆಗಿರ್ತದೆ. ಆ ಸನ್ ಬರ್ನಿಗೆ ಒಂದು ಉತ್ತಮವಾದಂತಹ ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ತುಂಬ ಸಿಂಪಲ್ ಮಾಡಲಿಕ್ಕೆ ನಮ್ಗೆ ಬೇಕಾಗಿರೋದು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟು. ಒಂದು ಲಿಂಬೆಹಣ್ಣು, ಅಕ್ಕಿ ಹಿಟ್ಟು ಮತ್ತು ಸೌತೆಕಾಯಿ, ಇಷ್ಟೇ ಬೇಕಿರೋದು. ಇದು ಮೂರನ್ನ ಉಪಯೋಗಿಸ್ಕೊಂಡು ಒಂದು ಅತ್ಯುತ್ತಮವಾದಂತಹ ಒಂದು ಮನೆ ಮದ್ದನ್ನು ನಾವು ಮಾಡ್ಕೋಬೋದು. ಮೊದಲಿಗೆ ಈ ಸೌತೆಕಾಯಿ ಇದೆಯಲ್ಲ, ಸೌತೆಕಾಯಿದು ಒಂದು ಚಿಕ್ಕ ಪೀಸ್ನ ತಗೊಂಡು ಇದನ್ನು ಗುದ್ದಿ ನಾವು ರಸ ತಗೋಬೇಕು. ನೋಡಿ, ನಾನು ಚಿಕ್ಕ ಪೀಸ್ ತೊಗೊಂಡಿದ್ದೇನೆ. ಇದನ್ನು ಗುದ್ದಿ ರಸ ತೆಗಿತೇನೆ. ಫಸ್ಟು ಸೌತೆಕಾಯಿನ ಗುದ್ದಿ ರಸ ತೆಗೆದಿಟ್ಕೊಂಡಿದ್ದೇನೆ. ಈಗ ಒಂದು ಸ್ಪೂನಷ್ಟು ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಮತ್ತು ಈ ಸೌತೆಕಾಯಿಯ ರಸನ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಅರ್ಧದಷ್ಟು ಲಿಂಬೆಹಣ್ಣಿನ ರಸನ ಹಿಂಡ್ಕೋಬೇಕು. ಲಿಂಬೆಹಣ್ಣಿನ ರಸನ ಹಿಂಡ್ಕೊಳ್ತಾ ಇದ್ದೇನೆ. ಈಗ ಪುನಃ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಅಂದರೆ ಈ ಮೂರು ಐಟಮ್ಸ್ ಇದೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಅಂದರೆ ನಾವು ಒಂದು ರೀತಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು. ಬೇಕಿದ್ರೆ ನಿಮ್ಗೆ ಅಕ್ಕಿ ಹಿಟ್ಟನ್ನು ಬೇಕಾದ್ರೆ ಸ್ವಲ್ಪ ಹಾಕ್ಕೊಳ್ಬೋದು. ಅಂದರೆ ನಿಮಗೆ ತುಂಬ ನೀರು ಅನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಈ ಮಿಕ್ಸ್ ರೆಡಿಯಾಗಿದೆ, ಅಂದರೆ ಲೋಷನ್ ರೆಡಿಯಾಗಿದೆ. ಇದನ್ನು ನೀವು ಯಾವ ರೀತಿ ಹಚ್ಕೋಬೇಕಂತೇಳಿದರೆ, ಈ ನಿಮ್ಗೆ ಸನ್ ಬರ್ನ್ ಎಲ್ಲಿರ್ತದೋ ಅಲ್ಲಿ ಈ ಲೋಷನ್ ಇದೆಯಲ್ಲ, ಈ ಲೋಷನ್ನ ಕ್ಲೀನಾಗಿ ಹಚ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾಡಿ ತಿಕ್ಕೊಳ್ಬೇಕು. ಅದಾದಮೇಲೆ ಒಂದು 15ರಿಂದ 20 ನಿಮಿಷ ಬಿಟ್ಟು ನಂತರ ನೀವು ಅದನ್ನು ವಾಶ್ ಮಾಡಿ ತೆಗಿಬೋದು. ಪ್ಲೇನ್ ವಾಟ್ರಲ್ಲಿ ವಾಶ್ ಮಾಡಿ ತೆಗಿಬೋದು. ಇದೇ ಥರ ನೀವು ಹೆಚ್ಚು ಕಡಿಮೆ ಒಂದು 6-7 ಸರಿ ನೀವು ಹಚ್ಚಿದಾಗ ನಿಮ್ಗೆ ಅದರ ನಿಧಾನವಾಗಿ ಕಮ್ಮಿ ಆಗಲಿ ಪ್ರಾರಂಭ ಆಗ್ತದೆ. ಕ್ರಮೇಣ ಆ ಸನ್ ಬರ್ನ್ ಏನಿದೆ ಅದು ಹೋಗಿ ನಿಮ್ಮ ಸ್ಕಿನ್ ಇದೆಯಲ್ಲ ನಾರ್ಮಲ್ ಥರ ಆಗಿಬಿಡುತ್ತೆ. ಇವನ್ನ ನಿಮ್ಮ ಸ್ಕಿನ್ನ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗ್ತದೆ, ಅಂದರೆ ಒಂದು ರೀತಿ ಶೈನಿಂಗ್ ಕೂಡ ಬರ್ತದೆ. ನೋಡಿದ್ರಲ್ಲ, ಈ ಮನೆ ಮದ್ದು ಸನ್ ಬರ್ನಿಗೆ ತುಂಬ ಈಸಿ ಮಾಡಲಿಕ್ಕೆ ಕೇವಲ ಬೇಕಿರೋ ಮೂರೇ ಮೂರು ಇಂಗ್ರೀಡಿಯೆಂಟ್, ಇದೆಲ್ಲದೂ ನಿಮ್ಮ ಮನೆಯಲ್ಲಿ ಇರುವಂತಹದ್ದೇ. ಇದನ್ನೇ ಉಪಯೋಗಿಸ್ಕೊಂಡು ತುಂಬ ಈಸಿಯಾಗಿ, ಯಾಕಂದರೆ ನಾವು ಅದಕ್ಕೆ ಬೇರೆ ಆಯಿಂಟ್ಮೆಂಟ್ಸ್ ಈ ಥರ ಎಲ್ಲ ಹಾಕಿದ್ರೆ ಬೇರೆ ಸೈಡ್ ಎಫೆಕ್ಟ್ಸ್ ಆಗ್ತದೆ. ಅಂದರೆ ಬೇರೆ ನಿಮ್ಮ ಒಂದು ಸರಿ ನೀವು ಸ್ಟಾಪ್ ಮಾಡಿದ ತಕ್ಷಣ ಪುನಃ ಸನ್ ಬರ್ನ್ ಪ್ರಾರಂಭ ಆಗ್ತದೆ. ಬಟ್ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಅದು ಅಲ್ಲದೆ ತುಂಬ ಎಫೆಕ್ಟಿವ್ ಇದು. ತುಂಬ ಫಾಸ್ಟಾಗಿ ನಿಮಗೆ ಈ ಸನ್ ಬರ್ನ್ ಪ್ರಾಬ್ಲಮ್ ಕಮ್ಮಿ ಆಗ್ತಾ ಬರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.